Hi hello friends, welcome back to my channel. Friends, ಈ ಆಷಾಢ ಮಾಸದಲ್ಲೂ ನಡೆಯುವಂತಹ ಜಾತ್ರೆ ತೇರು ಅಂತಂದರೆ ನಮ್ಮ ಚಾಮರಾಜನಗರದಲ್ಲಿ ಅಂತಲೇ ಅಂದ್ಕೊಳ್ತೀನಿ. ಚಾಮರಾಜೇಶ್ವರ ದೇವಸ್ಥಾನದ ಮುಂದೆ ತೇರು ಮತ್ತು ಜಾತ್ರೆ ಹುಣ್ಣಿಮೆ ದಿನ ನಡೆಯುವಂಥದ್ದು. ಅಂದರೆ ಹುಣ್ಣಿಮೆ ಏನೋ ಸರಿ ಬಂದಿಲ್ಲ ಅಂದ್ಬಿಟ್ಟು ಭಾನುವಾರ ಹುಣ್ಣಿಮೆ ಇತ್ತು, ಶನಿವಾರನೇ ಇವರು ತೇರೆಲ್ಲ ಎಳೆದ್ರು. ಕರೆಕ್ಟಾಗಿ 12 ಗಂಟೆಗೆ ಇಲ್ಲಿ ಮಧ್ಯಾಹ್ನ 12 ಗಂಟೆಗೆ ತೇರು ಎಳೀತಾರೆ ಚಾಮರಾಜನಗರದಲ್ಲಿ. ನಮಗೆ ಬೆಳಿಗ್ಗೆ ಟೈಮ್ ಬರೋದಕ್ಕಾಗಿರಲಿಲ್ಲ, ಮಕ್ಳಿಗೆ ರಜೆ ಕೊಟ್ಟಿದ್ದರು, ನಮ್ಮ ಮನೆಯವ್ರಿಗೆ ರಜೆ ಇರಲಿಲ್ಲ. ಈ ಕಡೆ ಚಾಮರಾಜನಗರ ಸೈಡೆಲ್ಲ ಇಡೀ ಚಾಮರಾಜನಗರ ಡಿಸ್ಟಿಕ್ಗೆ ಸ್ಕೂಲ್ ಮಕ್ಳಿಗೆ ರಜೆ ಕೊಟ್ಟಿರ್ತಾರೆ. ಹಾಗಾಗಿ ಮಕ್ಳಿಗೆ ರಜೆ ಇತ್ತು, ನಮ್ಮ ಮನೆಯವ್ರಿಗೆ ರಜೆ ಇರಲಿಲ್ಲ. ಅವರು ಸಾಯಂಕಾಲ ಬಂದರು, ನಾವು ಕೂಡ ಅವ್ರು ಬರೋ ತನಕ ರೆಡಿಯಾಗಿದ್ವಿ. ಮಕ್ಕಳೆಲ್ಲ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ರೆಡಿಯಾಗಿದ್ವಿ, ನಮ್ಮ ಮನೆಯವರು ಕೂಡ ರೆಡಿ ಆಗಿಬಿಟ್ಟು ಆಮೇಲೆ ಬಂದ್ವಿ. 5 ಗಂಟೆ ಮೇಲೆ ಬಂದ್ವಿ. 5 ಗಂಟೆ 5:15 ನಾವು ದೇವಸ್ಥಾನದ ಹತ್ರಕ್ಕೆ ಬಂದ್ವಿ. ನಡ್ಕೊಂಡೇ ಬಂದ್ವಿ. ನಾವು ಇರೋ ಮನೆಗೂ ಮತ್ತು ದೇವಸ್ಥಾನಕ್ಕೂ ಹತ್ರನೇ, ಹಾಗಾಗಿ ನಡ್ಕೊಂಡು ಬಂದ್ವಿ. ಈ ರಸಲೆಲ್ಲ ಗಾಡಿಲೆಲ್ಲ ಬರೋದಕ್ಕೆ ಆಗೋದಿಲ್ಲ ಅಲ್ವಾ. ಬಂದು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹಣ್ಣು ಜನ ಎಸಿಬೇಕಲ್ವ, ಹಾಗಾಗಿ ಹಣ್ಣು ತಗೊಂಡ್ವಿ. 4 ಜನ ಒಂದೊಂದು ತಗೊಂಡು ಕೈ ಮುಗಿದ್ಬಿಟ್ಟು ತೇರಿಗೆ ಎಸೆದ್ವಿ. ಇಲ್ಲಿ ಮದುವೆಯಾಗಿ ಹೊಸ್ದಾಗಿ ಮದುವೆ ಆಗಿರ್ತಾರೆ ಅಲ್ವಾ, ಹೆಣ್ಣು ಗಂಡೆಲ್ಲ ತೇರು ಎಳೆಯುವಾಗಲೇ ಎಸ್ತಿರ್ತಾರೆ. ನಾವು ಲೇಟಾಗಿ ಬಂದಿರೋದ್ರಿಂದ ಇವಾಗಲೂ ಕೂಡ ತುಂಬ ಜನ ಎಸಿತಾಯಿದ್ರು ತೇರಿಗೆ ಹಣ್ಣು ಜನ. ನಮ್ಮ ಹಾಸನ ಸೈಡು ಜವನ ಅಂತ ಬರುತ್ತೆ, ತುಂಬ ಸ್ಮೆಲ್ ಇರುತ್ತೆ, ಘಮ ಅಂತೂ ಚೆನ್ನಾಗಿರುತ್ತೆ. ಅಲ್ಲಿ ಹಣ್ಣಿಗೆ ಜವನನ ಚುಚ್ಚಿಬಿಟ್ಟು ಕೊಡ್ತಾರೆ ಎಸೆಯೋದಕ್ಕೆ. ಈ ಕಡೆ ತುಳಸಿನ ಚುಚ್ಚಿಬಿಟ್ಟು ಕೊಟ್ಟಿದ್ರು. ಅದಾದಮೇಲೆ ನಾವು ಒಂದು ರೌಂಡು ಜಾತ್ರೆ ನೋಡ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಬರ್ತಾ ಇದ್ದೀವಿ. ನಡ್ಕೊಂಡು ವಾಕ್ ಮಾಡಿಕೊಂಡು ನೋಡ್ಕೊಂಡು ಆ ಕಡೆ ಈ ಕಡೆ ಎರಡು ಸೈಡು ಅಂಗಡಿ ಇಟ್ಟಿದ್ರು ದೇವಸ್ಥಾನದ ಮುಂದೆಗಡೆ. ಇಲ್ಲಿ ಪಾತ್ರೆ ಇರ್ಬೋದು, ಮಕ್ಕಳ ಆಟ ಸಾಮಾನು ಇರ್ಬೋದು, ಮನೆಗೆ ಏನೇನು ಬೇಕು ಎಲ್ಲ ಥರದ್ದು ಇಟ್ಟಿದ್ರು ಇಲ್ಲಿ. ನಾವು ಮೊದಲು ಏನೂ ತಗೊಳ್ಳೋದಕ್ಕೆ ಹೋಗಲಿಲ್ಲ, ಒಂದು ರೌಂಡ್ ಬಂದ್ಬಿಟ್ಟು ಆಮೇಲೆ ಹೋಗುವಾಗ ತಗೊಳ್ಳೋಣ ಅಂದ್ಕೊಂಡ್ವಿ. ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ವಿ. ಆ ಕಡೆ ಸೈಡು ಈ ಕಡೆ ಸೈಡು ಎರಡು ಕಡೆನೂ ಇಟ್ಟಿದ್ರು. ಈ ಟ್ಯಾಟೂ ಹಾಕ್ಸೋರು ಇರ್ಬೋದು, ಮತ್ತು ಈ ರೀತಿ ರಿಬ್ಬನ್ ಇರ್ಬೋದು. ಇನ್ನು ಜಾತ್ರೆ ಅಂದಮೇಲೆ ಎಲ್ಲ ಥರದ್ದು ಇದ್ದೇ ಇರುತ್ತೆ ಅಲ್ವಾ. ಮಣಿ ಸರಗಳು, ಗೊಂಬೆಗಳು, ಮತ್ತು ಮಕ್ಕಳ ಆಟ ಸಾಮಾನುಗಳು, ನಕ್ಲೆಸು, ಸರ, ಬಳೆ ಅಂದ್ಕೊಂಡು ಎಲ್ಲ ಥರದ್ದು ಇತ್ತು. ನೋಡೋದಕ್ಕೆ ಏನೂ ತುಂಬ ಚೆನ್ನಾಗಿತ್ತು. ನಾವು ಹೋದಾಗ ಸ್ವಲ್ಪ ರಸ್ ಕಮ್ಮಿ ಇತ್ತು. ಆಮೇಲೆ ಆಮೇಲೆ ಸಂಜೆ ಇನ್ನೂ ಆಯ್ತಾ ಆಯ್ತಾ ಇನ್ನೂ ರಸ್ ಆಗೋಯ್ತು. ಹಾಗೆಯೇ ನಾವು ದೇವಸ್ಥಾನದೊಳಗಡೆ ಹೋಗೋಣ ಅಂದ್ಬಿಟ್ಟು ನೋಡಿದ್ವಿ, ತುಂಬಾ ರಶ್ ಇತ್ತು. ಹಾಗಾಗಿ ಈಚೆನೇ ನಾವು ಧೂಪ ತೆಗೆದ್ಬಿಟ್ಟು ಧೂಪ ಹಾಕಿಬಿಟ್ಟು ಕೈ ಮುಗಿದ್ಬಿಟ್ಟು ಈಚೆನೇ ಹಣ್ಣು ಜನ ಎಸ್ಬಿಟ್ಟು ತೇರಿಗೆ. ಇನ್ನೊಂದು ದಿನ ಶುಕ್ರವಾರ, ಆಷಾಢ ಶುಕ್ರವಾರ ಇರುತ್ತೆ ಅಲ್ವಾ, ಆವಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋಣ. ಇವತ್ತು ಆಗಲ್ಲ ಸದ್ಯಕ್ಕೆ, ಇವಾಗಂತೂ ಹೋದರೆ ನೈಟು ಎಷ್ಟೊತ್ತಾದ್ದೋ ಈಚೆಗೆ ಬರೋದು ಅಂದ್ಬಿಟ್ಟು ಒಳಕ್ಕೆ ಹೋಗಲಿಲ್ಲ ನಾವು. ಹಾಗೆಯೇ ಈಚೆ ಕೈ ಮುಕ್ಕೊಂಡು ಜಾತ್ರೆನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಾನಿಲ್ಲಿ ಪಿಂಜಾಣಿ ಇರುತ್ತೆ ಅಲ್ವಾ, ಅದನ್ನು ತಗೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಈ ಉಪ್ಪಿನಕಾಯಿ ಜಾಡಿ ಅಂತಾರೆ ಅಲ್ವಾ, ಆ ರೀತಿ ಇರೋದು ಒಂದು ತಗೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ನಾನು ಮೈಸೂರಲ್ಲಿ ನೋಡ್ಕೊಂಡು ಬಂದಿದ್ದೆ, ಅಲ್ಲಿ ನಾನು ತಗೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗಾಗಿ ಇಲ್ಲಿ ಕೇಳಿದೆ, ತುಂಬ ರೈಟ್ ಹೇಳ್ತಿದ್ರು. ಇನ್ನೂ ಒಂದು 2-3 ಕಡೆ ಇಟ್ಟಿದ್ರು, ಹೋಗುವಾಗ ತಗೊಳ್ಳೋಣ, ಇವಾಗಲೇ ಏನಕ್ಕೆ ಸುಮ್ಮನೆ ಕೈಲಿ ಹಿಡ್ಕೊಂಡು ಓಡಾಡೋದು ಅಂದ್ಬಿಟ್ಟು ಮನೆ ಕಡೆ ಹೋಗುವಾಗ ತಗೊಳ್ಳೋಣ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ನನ್ನ ಮಗಳಿಗೆ ಅಲ್ಲಿ ಅವಳ ಫ್ರೆಂಡ್ ಸಿಕ್ಕಿದ್ಲು, ಹಿಂದೆ ಸಂಜೆ ಜೋಸೆಫಲ್ಲಿ ಓದ್ತಾ ಇದ್ಲು ಅಲ್ವಾ, ಆ ಸ್ಕೂಲಿನ ಫ್ರೆಂಡ್ ಸಿಕ್ಕಿದ್ಲು. ಅವರಿಬ್ಬರು ಮಾತಾಡ್ತಾ ನಿಂತಿದ್ರು, ನಾವು ಈ ಕಡೆ ನೋಡ್ಕೊಂಡು ನಿಂತಿದ್ವಿ.
ಅದು ಪಾಪ ಮಾತಾಡ್ಸ್ಕೊಂಡು ಬಂತು ಅವಳ ಫ್ರೆಂಡನ್ನು. ಹಾಗೆ ಇಲ್ಲಿ ನನ್ನ ಮಗನಿಗೆ ಹನುಮಂತ ಅಂದರೆ ತುಂಬಾ ಇಷ್ಟ, ಆಂಜನೇಯ ಹನುಮಂತ ಅಂದರೆ ತುಂಬಾ ಇಷ್ಟ. ಅವನು ಎಲ್ಲಿ ಹೋದರೂ ಹನುಮಂತನ ಡಾಲರ್ ತಗೊಡು ಅಂತಲೇ ಕೇಳೋದು. ನಾವು ಇವಾಗೊಂದು 3 ತಿಂಗಳ ಹಿಂದೆ ನಾವು ಕುರುಬನಕಟ್ಟೆಗೆ ಹೋಗಿದ್ವಿ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ. ಆವಾಗ ಅಕ್ಕ ತಮ್ಮ ಇಬ್ಬರು ಹನುಮಂತನ ಡಾಲರೇ ತಗೊಂಡಿದ್ರು. ಇವಂದು ಕಿತ್ತು ಹೋಗ್ತು, ಅವಳು ನೀಟಾಗಿ ಇಟ್ಕೊಂಡಿದ್ದಾಳೆ. ಹಾಗಾಗಿ ಇದು ಇಲ್ಲೂ ನನಗೆ ಇದೇ ಬೇಕು ಅಂತ ಕೇಳ್ತಿದ್ದೆ. ಸರಿ ಅಂದ್ಬಿಟ್ಟು ಅದನ್ನು ತಕ್ಕೊಟ್ವಿ. ಫಸ್ಟ್ ಅವನಿಗೆ ತಗೊಟ್ಬಿಟ್ವಿ, ಅವನಿಗೆ ಸಮಾಧಾನ ಮಾಡೋಣ, ಇಲ್ಲಾಂದರೆ ಅವ್ನು ಕೇಳಿದ ತಕ್ಷಣ ತಗೊಟ್ಬಿಟ್ರೆ ಅವ್ನು ಕೇಳೋದನ್ನು ಸುಮ್ಮನೆ ಆಗಿಬಿಡ್ತಾನೆ. ಪಾಪ ಬೇರೆ ಮಕ್ಳ ಥರ ನನಗೆ ಎರಡೆರಡು ಆಟ ಸಾಮಾನು ಬೇಕು, ಅದು ಬೇಕು ಇದು ಬೇಕು ಅಂತ ಕೇಳೋದಿಲ್ಲ ಪಾಪ. ಅದು ಅವ್ನು ಏನು ಇಷ್ಟಪಡ್ತಾನೆ ಅದನ್ನು ಕೇಳಿಬಿಟ್ರೆ ತಗೊಟ್ಬಿಟ್ರೆ ಸುಮ್ಮನೆ ಆಗಿಬಿಡ್ತಾನೆ, ಅವನಿಗೂ ಕೂಡ ಖುಷಿಯಾಗುತ್ತೆ. ಹಾಗಾಗಿ ಕೇಳ್ತಿದ್ದಂಗೆ ಅವನಿಗೆ ಮೊದಲು ತಗೊಟ್ವಿ. ನನ್ನ ಅದಾದಮೇಲೆ ಮುಂದೆ ಬಂದ್ವಿ ನೋಡಿಕೊಂಡು. ಹಾಗೆ ಇಲ್ಲಿ ಪರ್ಸ್ ಮಾರ್ತಾಯಿದ್ರು 100 ರೂಪಾಯಿಗೊಂದು, ಯಾವುದೇ ತಗೊಂಡ್ರು 100 ರೂಪಾಯಿ ಅಂತ ಮಾರ್ತಿದ್ರು. ನನಗೆ ಈ ಥರ ಪರ್ಸ್ ತಗೊಳ್ಬೇಕು, ಸೈಡಿಗೆ ನೇತಾಕೊಳ್ಳೋ ಪರ್ಸ್ನ ಅಂತ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ. ಮೈಸೂರಿಗೆ ಹೋಗಿದ್ದಾಗ ಬಸ್ ಸ್ಟ್ಯಾಂಡ್ ಹತ್ರ ಕೇಳಿದಾಗ 250 ರೂಪಾಯಿ ಹೇಳಿದರು, 200 ರೂಪಾಯಿ ಹೇಳಿದರು. ಹಾಗಾಗಿ ನನಗೆ ಅದು ಅಷ್ಟಾಗಿ ಚೆನ್ನಾಗೂ ಇರಲಿಲ್ಲ, ಇಷ್ಟನೂ ಆಗಲಿಲ್ಲ. ಇದು ಕಾಸಿಗೆ ತಕ್ಕನ ಕಜೆ ಅಂತಾರಲ್ಲ, ಆ ರೀತಿ ಚೆನ್ನಾಗಿತ್ತು. ಇದೊಂಥರ ಚೆನ್ನಾಗಿತ್ತು, 100 ರೂಪಾಯಿ ಪರವಾಗಿಲ್ಲ ಅಂದ್ಕೊಂಡೆ. ಹಾಗೆ ಅಲ್ಲೇ ದುಡ್ಡು ಕೊಟ್ಟು ತಗೊಂಡು ಅದರೊಳಗೆ ಪೇಪರೆಲ್ಲ ಇಟ್ಟಿರ್ತಾರಲ್ವ, ಅದನ್ನು ತೆಗೆದಾಕ್ಬಿಟ್ಟು ಹಾಗೆ ಸೈಡಿಗೆ ನ್ಯಾತ್ ಹಾಕ್ಕೊಂಡು ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ನನ್ನ ಮಗಳು ಏರ್ ಬ್ಯಾಂಡ್ ಹುಡುಕ್ತಾ ಇದ್ಲು. ಸ್ನಾನ ಮಾಡಿದಾಗೆಲ್ಲ ಅವಳು ತಲೆ ಕೂದಲು ಮಂದ ಇರೋದ್ರಿಂದ ಹಾಕ್ಬಿಟ್ಟು ಬಿಟ್ಬಿಟ್ರೆ ಆರ್ಕೊಳ್ಳುತ್ತೆ ಅಂದ್ಬಿಟ್ಟು ಏರ್ ಬ್ಯಾಂಡ್ ಹುಡುಕ್ತಾ ಇದ್ಲು. ಅಂದರೆ ನಾವು ಅವಳು ಅಂದ್ಕೊಂಡಿರೋ ಥರ ಹುಡುಕಿರೋ ಥರ ಏರ್ ಬ್ಯಾಂಡಲ್ಲಿ ಎಲ್ಲೂ ಸಿಗಲಿಲ್ಲ. ನೋಡ್ತಾನೆ ಇದ್ವಿ ಮುಂದೆ ಸಿಗ್ಬೋದು ಏನೋ ಅಂತ. ಹಾಗೆಯೇ ನೋಡ್ಕೊಂಡು ಅಲ್ಲೆಲ್ಲ ರಂಗೋಲಿ ಹಾಕೋದೆಲ್ಲ ಇರ್ತವೆ ಅಲ್ವಾ, ನಾನು ನಂಜನಗೂಡಿಗೆ ಹೋದಾಗ ತಗೊಂಡು ಬಂದಿದ್ದೆ ಅಲ್ವಾ, ಆ ರೀತಿದು ದೊಡ್ಡ ದೊಡ್ಡದೆಲ್ಲ ಇತ್ತು. ಸದ್ಯಕ್ಕೆ ನಮಗೇನು ಬೇಡ ಅಲ್ವಾ, ಹಾಗಾಗಿ ಹೊಸ್ಲಿಗೆ ಹಾಕೋದು ಮಾತ್ರ ಅಲ್ವಾ, ಈಚೆ ಎಲ್ಲ ನಾನೇ ಹಾಕ್ತೀನಲ್ಲ ಚುಕ್ಕಿ ರಂಗೋಲಿ ಎಲ್ಲ ಅಂದ್ಬಿಟ್ಟು ನಾನೇನು ಅದನ್ನು ದೊಡ್ಡದೇನು ತಗೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆಯೇ ನೋಡ್ಕೊಂಡು ಈ ಕಡೆ ಬರ್ತಾ ಇದ್ವಿ. ಇಲ್ಲೂ ಅಷ್ಟೇ ಬಟ್ಟೆಗಳಿರ್ಬೋದು, ಟಾಪ್ಗಳಿರ್ಬೋದು, ಸೀರೆಗಳು, ಪ್ಯಾಸ್ಟಿಕ್ ಸಾಮಾನುಗಳು, ಸ್ಪೂನ್ಗಳು, ಈ ಅನ್ನದ ಕಾಯಿ, ಈ ರೀತಿದೆಲ್ಲ ಪ್ರತಿಯೊಂದು ಜಾತ್ರೆ ಅಂದಮೇಲೆ ಇದ್ದೇ ಇರುತ್ತೆ ಅಲ್ವಾ, ನೋಡ್ಕೊಂಡು ಬರ್ತಾಯಿದ್ವು. ಹಾಗೆಯೇ ಇಲ್ಲೊಂದು ಪ್ಲಾಸ್ಟಿಕ್ ಸಾಮಾನು ಇಟ್ಟಿದ್ದರು, 100 ರೂಪಾಯಿಗೆ 3, ಯಾವುದೇ ತಗೊಂಡ್ರು 100 ರೂಪಾಯಿಗೆ 3 ಅಂತ ಹೇಳ್ತಿದ್ರು. ಹಾಗೆ ನನಗೆ ಕೊಬ್ಬರಿ ತುರಿಯೋದು ಬೇಕಾಗಿತ್ತು, ನಿಲ್ಲಿಸ್ಕೊಂಡು ತುರಿತಾರಲ್ವ ಆ ಥರದ್ದು ಕ್ಯಾರೆಟು ಮತ್ತು ಕೊಬ್ಬರಿ ತುರಿಯೋದನ್ನು ಕೇಳಿದೆ. ಅಲ್ಲಿ 100 ರೂಪಾಯಿ ಹೇಳಿದರು. ಅದಾಗಿ ಅಷ್ಟಾಗಿ ಗಟ್ಟಿ ಇರಲಿಲ್ಲ, ಚೆನ್ನಾಗಿ ನಂಗೆ ಇಷ್ಟನೂ ಆಗಲಿಲ್ಲ. ಹಿಡ್ಕೊಂಡ್ರೆ ಒಂಚೂರು ಪ್ರೆಸ್ ಮಾಡಿದರೆ ಬಳ್ಕಾಡ್ತಿತ್ತು. ಹಾಗಾಗಿ ಬೇಡ ಅಂಗಡಿನಲ್ಲೇ ತಗೊಳ್ಳೋಣ ಅಂದ್ಕೊಂಡ್ವಿ. ಹಾಗೆ ಇಲ್ಲಿ 100 ರೂಪಾಯಿಗೆ 3 ಸಾಮಾನು, ಪ್ಲಾಸ್ಟಿಕ್ ಸಾಮಾನು ಅಂತ ಮಾರ್ತಾಯಿದ್ರು. ನಾನು ಇಲ್ಲಿ ಫ್ರಿಜ್ಗೆ ಏನಾದರೂ ಹಾಕಿ ಹಣ್ಣು ತರಕಾರಿ ಏನಾದರೂ ಹಾಕಿ ಇಡ್ಬೋದಲ್ವ ಅಂದ್ಬಿಟ್ಟು ಯಾವುದೇ ತಗೊಂಡ್ರು 100 ರೂಪಾಯಿಗೆ 3 ಅಂತ ಹೇಳ್ತಿದ್ರು. ಸರಿ ಅಂದ್ಬಿಟ್ಟು ನಾನು ಕೂಡ ಇಲ್ಲಿ ತಗೊಂಡೆ. ನಾನೊಂದು ಪರ್ಸ್ ತಗೊಂಡೆ ಮನೆಗೆ 100 ರೂಪಾಯಿ ಕೊಟ್ಟು, ಆ ಬುಟ್ಟಿಗಳು ತಗೊಂಡೆ, ತರಕಾರಿ ಹಣ್ಣು ಏನಾದರೂ ಇಡ್ಬೋದಲ್ಲ ಅಂದ್ಬಿಟ್ಟು. ಹಾಗೆ ಒಂದು ರೌಂಡ್ ಬಂದ್ವಿ, ಈ ಕಡೆ ಬಂದ್ವಿ ನಾವು. ಈ ಕಡೆಯೂ ಕೂಡ ತುಂಬ ಸಾಮಾನುಗಳಿಟ್ಟಿದ್ರು ಒಳಗಡೆ ಎಲ್ಲ. ನನ್ನ ಮಗಳಿಗೆ ಏರ್ಬೇಡ್ ನೋಡೋಣ ಅಂದ್ಬಿಟ್ಟು ಈ ಕಡೆನೂ ಹಾಗೆ ನೋಡ್ಕೊಂಡು ಬರ್ತಾ ಇದ್ವಿ. ಹಾಗೆ ಇಲ್ಲಿ ದೇವಸ್ಥಾನದ ಮುಂದ್ಗಡೆ ಎಲ್ಲ ಆರ್ಕೆಸ್ಟ್ರಾ ಈ ರೀತಿ ಎಲ್ಲ ಇಟ್ಟಿದ್ರು. ಹಾಗೆಯೇ ಸ್ವಲ್ಪ ಹೊತ್ತು ನಿಂತ್ಕೊಂಡು ಅಲ್ಲೂ ಕೂಡ ನೋಡಿದ್ವಿ, ಒಂದು ಕಾಲು ಗಂಟೆ ನೋಡಿದ್ವಿ. ಅದಾದಮೇಲೆ ಮತ್ತೆ ನಾವು ಜಾತ್ರೆ ನೋಡೋದಕ್ಕೆ ಹೋದ್ವಿ.
ಅದಾದಮೇಲೆ ಈ ಕಡೆ ಎಲ್ಲ ಗೋಬಿ, ಪಾನಿಪುರಿ, ನೂಡಲ್ಸ್ ಇರ್ಬೋದು, ಈ ರೀತಿ ತಿನ್ನೋ ಪದಾರ್ಥ ಎಲ್ಲ ಈ ಕಡೆ ಮಾರ್ತಾ ಇರ್ತಾರೆ. ಕಡಲೆಕಾಯಿ ಮತ್ತು ಹಸಿ ಜೋಳ ಎಲ್ಲನೂ ಬೇಯಿಸ್ಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿ ಕೊಡ್ತಾ ಇರ್ತಾರೆ. ಹಾಗಾಗಿ ಮನೆಯವರು ಮಕ್ಕಳು ಎಲ್ಲರೂ ಗೋಬಿ ಮತ್ತು ಅದೇನು ಬೇಕೋ ಕೇಳಿ ಅಂತಂದರು. ನಾನು ಗೋಬಿ ತಗೊಂಡೆ, ಮಕ್ಕಳಿಬ್ಬರು ಪಾನಿಪುರಿ ಮಸಾಲೆ ಪುರಿ ರೀತಿ ತಗೊಂಡು ತಿನ್ಕೊಂಡು ಮತ್ತು ಹಾಗೆ ಪಿಂಗಾಣಿದು ನಾನು ಉಪ್ಪು ಹಾಕೊಳ್ಳೋದಕ್ಕೆ ತಗೋಬೇಕು ಅಂದ್ಬಿಟ್ಟು ನಾನು ನೋಡ್ತಾ ಇದ್ದೆ. ಅವರು ಮೊದಲು ಇಟ್ಟಿದ್ರಲ್ವ, ಅದು ಖಾಲಿಯಾಗಿ ಹೋಗಿತ್ತು. ಮತ್ತು ಬೇರೆ ಬೇರೆ ಥರದ್ದಿತ್ತು ಅಷ್ಟೇ. ನಾನು ಮೊದಲು ನೋಡಿರೋದು ಖಾಲಿಯಾಗಿ ಹೋಗಿತ್ತು. ಅದಾದಮೇಲೆ ಮನೆ ಕಡೆಗೆ ಹೋಗಬೇಕಿತ್ತಲ್ಲ, ಸರಿ ಅಂತ ಅಂದ್ಬಿಟ್ಟು ತಗೊಳ್ಳೋಣ ಅಂದ್ಬಿಟ್ಟು ನಾನು ಕೇಳ್ತಾ ಇದ್ದೆ, ಇದೆಷ್ಟು ಅದೆಷ್ಟು ಅಂದ್ಕೊಂಡು ಕೇಳ್ತಾ ಇದ್ದೆ. ನನಗೆ ಯಾವ್ದು ಇಷ್ಟ ಆಯಿತು ಅದನ್ನು ನಮ್ಮ ಮನೆಯವ್ರು ಕೇಳಿಬಿಟ್ಟು, ನನ್ನ ಮಗಳು ಆಯ್ತಮ್ಮ ಅದನ್ನೇ ತಗೋ ಅಂತ ಕೇಳಿದ್ಲು. ಅದಾದಮೇಲೆ ಅದನ್ನೇ ಅವಳು ಯಾವ್ದು ಹೇಳಿದ್ಲು ಅದನ್ನು ತಗೊಳ್ತಾ ಇದ್ದೆ, ನೋಡ್ತಾ ಇದ್ದೆ. ಈ ಮಡಿಕೆ ಶೇಪ್ ಒಳಗೆ ಚೆನ್ನಾಗಿತ್ತು ಡಿಸೈನು, ಅದನ್ನು ತಗೊಳ್ಳೋಣ ಅಂತಿದ್ದೆ. ಅದಕ್ಕೆಲ್ಲ 300 350 ಈ ರೀತಿ ಹೇಳ್ತಾಯಿದ್ರು. ಜಾತ್ರೆ ಅಲ್ವಾ, ಅವ್ರಿಗೂ ಇದನ್ನು ಬಿಟ್ಟರೆ ಪಾಪ ವ್ಯಾಪಾರ ಇಲ್ವಲ್ಲ. ಮೈಸೂರಿಗೆ ಹೋಗಿದ್ದಾಗೆಲ್ಲ ಕಡಿಮೆನೇ ಹೇಳ್ತಿದ್ರು. ಅಲ್ಲಿಂದ ತಗೊಂಡು ಬರುವಾಗ ಬಸ್ಸಲ್ಲೆಲ್ಲ ಇಟ್ಕೊಂಡು ಬರುವಾಗ ಎಲ್ಲ ಒಡೆದೋಗುತ್ತಂತ ನಾನು ತಗೊಳ್ಳಿಲ್ಲ. ಹಾಗಾಗಿ ಜಾತ್ರೆ ಅಂದಮೇಲೆ ಹೋದಾಗ ನಾವು ಒಂಥರ ನೆನಪಿರುತ್ತೆ ಅಲ್ವಾ, ಹೋದ ಸರಿ ಇದನ್ನು ತಗೊಂಡು ಬಂದಿದ್ದು ಮನೆಗೆ ಜಾತ್ರೆಗೆ ಹೋಗಿದ್ದಾಗ ಅಂತ ಅನ್ನೋದಕ್ಕೋಸ್ಕರ ನಾನು ತಗೊಂಡಿದ್ದೆ. ನಾನು ಉಪ್ಪನ್ನು ಮೊದಲು ನಾನು ಗಾಜಿನ ಡಬ್ಬಿಗೆ ಹಾಕಿ ಇಟ್ಕೊಳ್ತಾ ಇದ್ದೆ. ನನಗೆ ಇದೊಂಥರ ಇಷ್ಟ ಆಯಿತು, ತುಂಬ ದಿನದಿಂದ ತಗೋಬೇಕು ಅಂತ ಇದ್ದೆ ಅಲ್ವಾ, ಹಾಗಾಗಿ ಒಂದೊಂದು ತಗೊಂಡೆ. ಅದಾದಮೇಲೆ ನಮಗೆ ವಿಡಿಯೋನೂ ಮಾಡೋದಕ್ಕಾಗಲಿಲ್ಲ. ಸಂಜೆ ಆಯ್ತಾ ಆಯ್ತಾ ತುಂಬ ರಶ್ ಆಗೋಯಿತು. ಇವಾಗ ಮನೆಗೆ ಬಂದ್ವಿ ನಾವು 5:15 ಮನೆಯಿಂದ ಹೋಗುವಾಗ 5:15 ಆಗಿತ್ತು. ಮನೆಗೆ ಬಂದಾಗ ನಾವು 7:45 ಆಗಿತ್ತು. ನಾನು ಏನೇನು ತಗೊಂಡೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಮನೆಗೆ ಬಂದಿದ್ದೀನಲ್ವ, ಇವಾಗ ತೋರಿಸ್ತೀನಿ ನೋಡಿ. ನಾನು ತಗೊಂಡಂಥ ಪರ್ಸು ಇದನ್ನು ಆವಾಗಲೇ ತೋರಿಸಿದ್ದೆ ಅಲ್ವಾ. ಇವಾಗ ಏನೇನು ತಗೊಂಡು ಬಂದಿದ್ದೀನಿ ಮನೆಗೆ ಅಂತ ಅದನ್ನು ಕೂಡ ನಾನು ತೋರಿಸ್ತೀನಿ ನಿಮಗೆ. ಇದು ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಮತ್ತು ಇದು ಡ್ರೆಸ್ಗೆಲ್ಲ ಚೆನ್ನಾಗಾಗುತ್ತೆ ಇದು ಬ್ಯಾಗು ಪರ್ಸು. ಇಷ್ಟ ಆಯಿತು ನನಗೆ ಇದು. ಅದಾದಮೇಲೆ ಹೇಳಿದೆ ಅಲ್ವಾ, ಪಿಂಜಾಣಿದು ತಗೊಂಡೆ ಉಪ್ಪು ತುಂಬಿಟ್ಕೊಳ್ಳೋದಕ್ಕೆ ಅಂತ, ಅದನ್ನು ತಗೊಂಡೆ ನಾನು. ಇದಕ್ಕೆ 180 ರೂಪಾಯಿ. ತುಂಬ ರೈಟ್ ಹೇಳ್ತಿದ್ರು, ಜಾತ್ರೆ ಅಲ್ವಾ, ಹಾಗಾಗಿ ಸಂಜೆನೂ ಕೂಡ ಆಯ್ತಿತ್ತು. ತುಂಬ ಅಂಗಡಿಗಳು ಎತ್ತಾಕ್ತಾಯಿದ್ರು, ಎಲ್ಲ ತುಂಬ್ಕೊಂಡು ತಗೊಂಡು ಹೋಗ್ತಾಯಿದ್ರು. ಸದ್ಯ ಮಳೆನೂ ಕೂಡ ಪಾಪ ವ್ಯಾಪಾರದವ್ರಿಗೆಲ್ಲ ಬಿಡುವು ಕೊಟ್ಟಿತ್ತು. 3 ದಿನದಿಂದ ಮಳೆನೂ ಕೂಡ ಇಲ್ಲ. ಹಾಗಾಗಿ ವ್ಯಾಪಾರ ಮಾಡೋರಿಗೂ ಸರಿ ಹೋಯಿತು, ಪಾಪ ದೇವ್ರ ಪೂಜೆ ಮಾಡಿಸ್ಕೊಂಡು ಹೋಗೋರಿಗೆಲ್ಲ ಸರಿ ಹೋಯಿತು. ಹಾಗೆಯೇ ಇದನ್ನು ಕೂಡ ನಾನು ತೋರಿಸ್ದೆ ಅಲ್ವಾ ತಗೊಳ್ಳುವಾಗ, 100 ರೂಪಾಯಿಗೆ 3 ಅಂತ. ತರಕಾರಿ ಹಾಕಿಟ್ಕೊಳ್ಳೋದಕ್ಕೆ ಮತ್ತು ಈ ರೀತಿ ಹೂವು ಟೊಮೊಟೊ ಎಲ್ಲ ಹಾಕಿಟ್ಕೊಳ್ಳೋದಕ್ಕೆ ಚೆನ್ನಾಗಿದೆ, ಹಣ್ಣು ಎಲ್ಲ, ಅದಕ್ಕೆ ನನಗೆ ಇಷ್ಟ ಆಯಿತು, ಅದನ್ನು ಕೂಡ ನಾನು ತಗೊಂಡು ಬಂದೆ. ಅದಾದಮೇಲೆ ನಾನು ಕೊಬ್ಬರಿ ಮತ್ತು ಕ್ಯಾರೆಟ್ ತುರಿಯೋದಕ್ಕೆ ಕೇಳಿದ್ದೆ, 100 ರೂಪಾಯಿ ಹೇಳಿದರು, ಅದು ಗಟ್ಟಿ ಇರಲಿಲ್ಲ ಅಂದೆ ಅಲ್ವಾ. ಇದನ್ನು ಇನ್ನೊಂದು ಕಡೆ ಮಾರ್ತಾಯಿದ್ರು. ಅದಕ್ಕೇ ಹೇಳೋದು, ನಾವು ಫಸ್ಟು ಯಾವ್ದು ನೋಡ್ತೀವೋ ಅದನ್ನು ಇಷ್ಟ ಇಲ್ಲ ಅಂದರೂ ತಗೊಳಕ್ಕೆ ಹೋಗಬಾರ್ದು, ಚೆನ್ನಾಗಿದ್ದರೆ ಇಷ್ಟ ಆಗಿದ್ರೆ ತಗೋಬೇಕು. ನಾನು ಒಂದು 2-3 ಕಡೆ ಕೇಳಿದೆ, ಅದು ಅಷ್ಟು ಗಟ್ಟಿಯಾಗಿರಲಿಲ್ಲ, ಅದಕ್ಕೂ ಕೂಡ 100 ರೂಪಾಯೇ ಹೇಳ್ತಾಯಿದ್ರು. ಇನ್ನೊಂದು ಕಡೆ 50 ಹೇಳ್ತಾಯಿದ್ರು.
ಎರಡೂ ಕೂಡ ನನಗೆ ಇಷ್ಟ ಆಗಲಿಲ್ಲ. ಹಿಂಗೆ ಮುಟ್ಟಿದ್ರೆ ಸಾಕು ಬಳ್ಕಾಡ್ತಾಯಿತ್ತು. ಇದು ಗಟ್ಟಿಯಾಗಿತ್ತು, ತೊಗೊಂಡು ಬಂದೆ. ಮತ್ತು ನನ್ನ ಮಗಳಿಗೆ ಇದು ಪ್ಲಾಜೋ ಪ್ಯಾಂಟು 100 ರೂಪಾಯಿಗೊಂದು ಅಂತ ಮಾರ್ತಾಯಿದ್ರು. ಮಗಳು ಇಷ್ಟಪಟ್ಟಿದ್ಲು, ಸರಿ ಅಂದ್ಬಿಟ್ಟು ಅವಳಿಗೆ ಆಗ್ಲಿಂದ ಏನೂ ತಗೊಟ್ಟಿರಲಿಲ್ಲ ಅಲ್ವಾ. ಫಸ್ಟು ಮಗನಿಗೆ ತಗೊಟ್ಟಿದ್ವಿ ಡಾಲರ, ಮಗಳಿಗೆ ಏನೂ ತಗೊಟ್ಟಿರಲಿಲ್ಲ ಅಲ್ವಾ. ಹಾಗಾಗಿ ಅವಳು ಈ ಪ್ಯಾಂಟ್ಗಳನ್ನ ಇಷ್ಟಪಟ್ಟಿದ್ಲು, ಸರಿ ಅಂದ್ಬಿಟ್ಟು ತಗೊಟ್ವಿ. 100 ರೂಪಾಯಿಗೊಂದು, ಎರಡರಿಂದ ಎರಡು ತಗೊಟ್ವಿ, ಎರಡಕ್ಕೆ 100 ರೂಪಾಯಿ ಕೊಟ್ಟು. ಚೆನ್ನಾಗಿದೆ ಮನೇಲೆಲ್ಲ ಹಾಕೊಳ್ಳೋದಕ್ಕೆ ಪ್ಲಾಜೋ ಪ್ಯಾಂಟು. ಅದಾದಮೇಲೆ ಇದು ಏರ್ ಬ್ಯಾಂಡ್ಗಳು ಅವಳು ಕೇಳಿದ ಥರದ್ದು ಸಿಗಲಿಲ್ಲ. ಮೊದಲೆಲ್ಲ ತಗೊಂಡಿದ್ವಿ ಅಂಗಡೀಲಿ, ಬ್ಯಾಂಗಲ್ಸಲ್ಲಿ ತಗೊಂಡಿದ್ವಿ, ಬ್ಯಾಂಗಲ್ ಸ್ಟೋರಲ್ಲಿ. ಚೆನ್ನಾಗಿತ್ತು ಏರ್ ಬ್ಯಾಂಡು. ಇದನ್ನು ಮಾತ್ರ 20 ರೂಪಾಯಿ ಒಂದು ಅಂದರು, ಸರಿ ಅಂದ್ಬಿಟ್ಟು ಎರಡು ತಗೊಟ್ಟೆ. ಅದಾದಮೇಲೆ ಇವನು ನನ್ನ ಮಗ ತಗೊಂಡಿದ್ದಲ್ವ ಇದನ್ನು ಡಾಲರು, ಫಸ್ಟ್ ತಗೊಂಡಿದ್ದು ಹನುಮಂತಂದು. ಹಾಗಾಗಿ ಅವನಿಗೆ ಇದೊಂದು ಹನುಮಂತ ಡಾಲರ್ ತಗೊಟ್ವಿ. ಮತ್ತು ಅದಾದಮೇಲೆ ಒಂದು ಲೇಜರ್ ಲೈಟ್ ಅಂತ ಕಲರ್ ಲೈಟ್ ಬರುತ್ತೆ ಅಲ್ವಾ, ಅದನ್ನು ಕೂಡ ಮಗ ಒಂದನ್ನು ತೆಗೆಸ್ಕೊಂಡ. ನೋಡಿ ಕಲರಾಗಿ ಚೆನ್ನಾಗಿ ಕಾಣಿಸುತ್ತೆ ಲೈಟು. ಹಾಗಾಗಿ ನನಗೆ ಬೇಕಮ್ಮ ಅಂದ, ಸರಿ ಅಂದ್ಬಿಟ್ಟು ತಗೊಟ್ವಿ. ನೋಡಿ ಈ ರೀತಿ ಕಲರ್ ಬರುತ್ತೆ ಅದು ಲೈಟಲ್ಲಿ. ಹಾಗೆ ಇವೆರಡು ತೆಗೆಸ್ಕೊಳ್ತು. ಮತ್ತು ಇನ್ನೊಂದು ಈ ರೀತಿ ಮುಂಗುಸಿನೂ ಅಲ್ಲ, ಹಾವು ಅಲ್ಲ, ಹುಳನೂ ಅಲ್ಲ, ಈ ರೀತಿ ಇತ್ತು. ಮನೆ ಕಡೆ ನಡ್ಕೊಂಡು ಬರುವಾಗ ಇದನ್ನು ಅಲ್ಲಿ ಒಬ್ಬರು ಅಣ್ಣ ಆಟ ಆಡಿಸ್ತಾ ಇದ್ದರು. ಇದಕ್ಕೂ ಅಷ್ಟೇ 20 ರೂಪಾಯಿ. ಅದಕ್ಕೆ ಇಬ್ಬರು ಕೇಳಿದರು, ಇಬ್ಬರು ಆಟ ಆಡ್ತೀವಮ್ಮ ಒಂದು ತಗೊಡಿ ಅಂತ. ಚೆನ್ನಾಗಿ ಆಟ ಆಡಿಸ್ತಿದ್ರು ಅವರು. ಕಡ್ಡಿಲೆಲ್ಲ ಕಟ್ಕೊಂಡು ಆಟ ಆಡಿಸ್ತಿದ್ರು, ಒಂದು ಕಡ್ಡಿ ಹಿಡ್ಕೊಂಡು ಚೆನ್ನಾಗಿ ಆಟ ಆಡ್ತಿತ್ತು. ಅಂದರೆ ನಮಗಿಲ್ಲ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ ನನಗೆ. ಆದರೂ ಚೆನ್ನಾಗಿದೆ ಇದೊಂದು 20 ರೂಪಾಯಿಗೆ ಪರವಾಗಿಲ್ಲ ಮಾತ್ರ ಚೆನ್ನಾಗಿದೆ, ಮಕ್ಕಳು ಆಟ ಆಡ್ಸೋದಕ್ಕೆ ಚೆನ್ನಾಗಿತ್ತು. ಇಷ್ಟನ್ನು ಇವತ್ತಿನ ಜಾತ್ರೆಯಲ್ಲಿ ನಾವು ತಗೊಂಡು ಬಂದ್ವಿ, ಜಾತ್ರೆನ ಸುತ್ತಾಡ್ಕೊಂಡು ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ನಾವು ಮಾಡೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ.